ಜೂನ್ ಒಂಬತ್ತು senior chamber international Kukke Shri Subrahmanya legion ಹಾಗೂ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಏನೆಕಲ್ಲು ಬಾನಡ್ಕಕ್ಕೆ ಹೋಗುವ ದಾರಿ ಪಕ್ಕದಲ್ಲಿ ಹಳೆಯದಾದ ಹಾಗೂ ದುರಸ್ತಿಯಲ್ಲಿದ್ದ ಬಾವಿಯನ್ನು ಸ್ವಚ್ಛಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಸುಬ್ರಹ್ಮಣ್ಯ ಸೀನಿಯರ್ ಚೇಂಬರ್ನ ಅಧ್ಯಕ್ಷರಾದ ಡಾಕ್ಟರ್ ರವಿ ಕಕ್ಕೆಪದವು, ಸದಸ್ಯ ಅಶೋಕ್ ಕುಮಾರ್ ಮೂಲೆಮಜಲು, ಟ್ರಸ್ಟ್ನ ಸದಸ್ಯರುಗಳು ಹಾಜರಿದ್ದರು. ಅಶೋಕ್ ಕುಮಾರ್ ಮೂಲೆಮಜಲು ಮಾತನಾಡಿ, ಪರಿಸರ ಸ್ವಚ್ಛತೆಗೆ ಹೆಚ್ಚು ಒತ್ತು ಕೊಡುವ ನಿಟ್ಟಿನಲ್ಲಿ ಮತ್ತು ಸ್ವಚ್ಛ ಪರಿಸರ, ಸ್ವಚ್ಛ ಗಾಳಿ, ಸ್ವಚ್ಛ ನೀರನ್ನು ಉಪಯೋಗಿಸುವ ಸಲುವಾಗಿ ಹಳೆಯದಾದಂಥ ಬಾವಿಯನ್ನು ಸ್ವಚ್ಛಗೊಳಿಸುವ ಕೆಲಸಕ್ಕೆ ರವಿ ಕಕ್ಕೆಪದವು ಟ್ರಸ್ಟ್ನ ಸದಸ್ಯರುಗಳು ಸುಬ್ರಹ್ಮಣ್ಯ ಸೀನಿಯರ್ ಚೇಂಬರ್ ಜೊತೆಗೂಡಿ ಶ್ರಮವಹಿಸಿದ್ದು ಶ್ಲಾಘನೀಯ. ಈ ನಿಟ್ಟಿನಲ್ಲಿ ಪರಿಸರವನ್ನು ಉಳಿಸೋಣ, ಬೆಳೆಸೋಣ, ಸ್ವಚ್ಛವಾಗಿ ಇರಿಸೋಣ ಎಂದರು.
ನಮ್ಮ ಒಂದು ಸೀನಿಯರ್ ಚೇಂಬರ್ನ ಒಂದು ಪ್ರತಿಯೊಂದು ಬಾವಿ ಎಲ್ಲಿ ಗಲೀಜಾಗಿ ಇರಬಾರ್ದು, ಅದನ್ನು ನಾವು ಸ್ವಚ್ಛತೆಯನ್ನು ಇಟ್ಕೊಳ್ಬೇಕಂತೇಳಿ ನಾ ನಾವು ಅದನ್ನು ಎಲ್ಲ ಬ ನಮಗೆ ಎಲ್ಲಿ ಎಷ್ಟು ಸಾಧ್ಯ ಉಂಟು, ಎಲ್ಲಿಗೆ ಬಾವಿ ಯಾವುದು ಕೆಟ್ಟೋಗಿದೆ ಅದನ್ನು ನಾವು ರಿಪೇರಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಿದ್ದೇವೆ.
ಅದೇ.
ಹಾಗೆ ಇವತ್ತು ನಮ್ಮೊಟ್ಟಿಗೆ ನಮ್ಮ ಸೀನಿಯರ್ ಚೇಂಬರ್ನ ಸದಸ್ಯರಾದಂಥ ಅಶೋಕ ಸರ್ ಇದ್ದಾರೆ. ಸರ್, ನೀವು ಇದರ ಬಗ್ಗೆ ಒಂದು.
ಓಕೆ ಸೀನಿಯರ್ ಚೇಂಬರ್ ಸುಬ್ರಹ್ಮಣ್ಯ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಅಧ್ಯಕ್ಷರು ರವಿ ಕಕ್ಕೆಪದರವರು. ಇವರು ಈ ವರ್ಷದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಅಳವಡಿಸಿಕೊಳ್ತಾರೆ. ಅದರಲ್ಲಿ ಅತಿ ಪ್ರಮುಖವಾದದ್ದು ಆ, ಸ್ವಚ್ಛತೆ ಇಲ್ಲದಂಥ ಬಾವಿಗಳನ್ನು ಸ್ವಚ್ಛಗೊಳಿಸಿ ಬಿಟ್ಟು ಅದು ಯಾರಿಗೆ ಉಪಯೋಗ ಆಗಬೇಕು ಅದನ್ನು ಬಹಳಷ್ಟು ಉತ್ತಮ ರೀತಿಯಿಂದ ಅವರು ಉಪಯೋಗಿಸಿಕೊಂಡು ಬಿಟ್ಟು ಆ, ಅದರ ಸಂಪೂರ್ಣವಾದಂಥ ಲಾಭವನ್ನು ಪಡೆದು ತಮ್ಮ ಹಾಗೂ ತಮ್ಮ ಪರಿಸರದ ಆರೋಗ್ಯವನ್ನು ಉತ್ತಮಪಡಿಸುವುದಾಗಿದೆ.
Thank you.